ಡಿ ಕೆ ಅವರು ರೇಸಿನಲ್ಲಿ ಬರ್ತಾ ಇದಾರೆ ಮತ್ತೆ.
ಆಲ್ರೆಡಿ ಇದಾರೆ ಅವರು, ಬರ್ತಾ ಇಲ್ಲ, ಆಲ್ರೆಡಿ ರೇಸ್ನಲ್ಲಿ ಇದಾರೆ ಅವರು, ಮುಂಚೆನೇ ಇಲ್ಲಿದ್ದಾರೆ, ಅದೇನು ಪ್ರಶ್ನೆ ಇಲ್ಲ. ಡಿ ಕೆ ಶಿವಕುಮಾರ್ ಅವರು
ಡಿಸಿಎಂ ಡಿಕೆ ಶಿವಕುಮಾರ್ ಇವಾಗಲ್ಲ, ಮೊದಲಿಂದ ರೇಸ್ನಲ್ಲಿದ್ದಾರೆ ಅಂತ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ. ಇದಕ್ಕೆಲ್ಲ ವರಿಷ್ಠರು ನಿರ್ಧಾರ ತಗೋಬೇಕು, ಸಮಯಕ್ಕಾಗಿ ಕಾಯ್ಬೇಕು, ಕಾದು ನೋಡೋಣ ಅಂತ ಹೇಳಿದ್ರು. ಇನ್ನು ಗ್ಯಾರಂಟಿ ನಿಲ್ಸಲ್ಲ, ಆದ್ರೆ ವಿಳಂಬ ಆಗಿರಬಹುದು, ನಾವ್ ಇದೇ ದಿನ ಕೊಡ್ತೀವಿ ಅಂತಿಲ್ಲ, ಕೆಲವು ಸಲ ಲೇಟ್ ಆಗಿರಬಹುದು ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಹಾಗೆ ಯಾವುದೇ ಕಾರಣಕ್ಕೂ ಗ್ಯಾರಂಟಿ ನಿಲ್ಸೋದಿಲ್ಲ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ.
ಪ್ರಶ್ನೆ ಇಲ್ಲ, ಅದು ಅದು ಒಂದು ಏಜೆನ್ಸಿ, ಅದು ಹ್ಮ್ ಅದು ಸಪ್ರೇಟ್ ಏಜೆನ್ಸಿ. ಅವ್ರು ಆರೋಪ ಮಾಡ್ತಿರ್ಬೋದು ಅಷ್ಟೇ, ಸಿಗಿಸ್ಲಿಕ್ಕೆ ಅವ್ರ ಕೈಯಲ್ಲಿ ಏನಿಲ್ಲ, ಅವರು ಅಥಾರಿಟಿ ಅಲ್ಲ. ಅದು ನ್ಯಾಯಬದ್ಧವಾಗಿ ಇಡಿ ಮಾಡಿದ್ರೆ ನಾವೆಲ್ಲ ಆಸೆ ಇಡಿ ಇಟ್ಕೊಂಡಿದ್ದೀವಿ.
ಇಡಿನ ದುರುಪಯೋಗ ಇದ್ದಾರೆ ಸರ್, ಇಡೀ ಇಲಾಖೆಗಳನ್ನ ಪ್ರತಿಯೊಂದೆಲ್ಲ.
ಅದು ಹೇಳಲಿಕ್ಕಾಗೋಲ್ಲ, ಅದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿರಲ್ಲ, ಪ್ರೂವ್ ಮಾಡ್ಲಿಕ್ಕೆ ಆಗೋಲ್ಲ. ಇಡೀ ದುರುಪಯೋಗ ಅಂತ ನಾವು ಎಲ್ಲೂ ಪ್ರೂವ್ ಮಾಡ್ಲಿಕ್ಕೆ ಆಗೋಲ್ಲ.
ಇಡೀ ಮೂಡಾ ಪ್ರಕರಣದಲ್ಲಿ ಕೇವಲ ಹದಿನಾಲ್ಕು ಸೈಟ್ಗಳ ಬಗ್ಗೆ ಮಾತ್ರ ರೈಸ್ ಮಾಡ್ತಾರೆ, ನೂರ ಹದಿನಾರು ಸೈಟ್ಗಳ ಬಗ್ಗೆ ಏನು ರೈಸ್ ಮಾಡ್ತಾ ಇಲ್ಲ.
ಅದೇ ರಾಜಕೀಯ. ನಾನು ಒಂದು ಈಗಲೇ ಆರೋಪ ಮಾಡಿದ್ದೀನಿ, ರಾಜಕೀಯ ಇದೆ ಅಂತ ಆರೋಪ ಮಾಡಿದ್ರು, ನಾವು ಮಾಡಿದ್ವಿ, ಎಲ್ಲರೂ ಮಾಡಿದ್ದಾರೆ. ಅಲ್ಲಿ ಸುಮಾರು ಎರಡು ಸಾವಿರ ಸೈಟ್ ಹಂಚಿಕೆ ಆಗಿದೆ ಇಪ್ಪತ್ತು ವರ್ಷಗಳಲ್ಲಿ. ಅದು ಈಗ ಸಿಮಿಲರ್ ಇದ್ದಾರೆ, ಇದೇ ಥರನೇ ಇದ್ದಾವೆ ಕೇಸ್. ಅದು ಯಾವುದು ಬೆಳಕಿಗೆ ಬರೋದಿಲ್ಲ. ಸಿ ಸಿ ಎಂ ಅವ್ರದ್ದು ಬರೋದ್ರಿಂದ ಅದು ರಾಜಕೀಯ ಅಂತ ನಾವು ಹೇಳಿದ್ವಿ, ಮುಂಚೆನೇ ಹೇಳಿದ್ವಿ, ರಾಜಕೀಯ ಪ್ರೇರಿತ.
ಸರ್, ಈಗ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ಸಾಕಷ್ಟು ಸಭೆಗಳು ಸಭೆ ಆಗ್ತಾ ಇದ್ದಾವೆ.
ಹ್ಮ್ ಹ್ಮ್ ನಮ್ಮ ನಾವು ನಾವು ಹೇಳಿಲ್ಲ, ನಾವು ಕೆ ಪಿ ಸಿ ಸಿ ನೇಮಿಸುವಂಥ ಅಧಿಕಾರ ನಮಗಿಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ಅದು ಸಮಯ ಬಂದಾಗ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ತಾವು ಅಕ್ಕ ತಾವು ಆಕಾಂಕ್ಷಿ
ಆಕಾಶ ಎಲ್ಲ ಚರ್ಚೆನೇ ಇಲ್ಲ, ಅದಿನ್ನೊಮ್ಮೆ ಅದ್ರ ಬಗ್ಗೆ ಚರ್ಚೆ ಬಂದಾಗ ಚರ್ಚೆ ಮಾಡೋಣ, ಈಗ ಚರ್ಚೆ ಅಂತ ಇಲ್ಲ.
ಅಲ್ಲ.
ಈಗ ಅದನ್ನ ನೋಡುವಂಥ ಅಧಿಕಾರ ನಮಗಿಲ್ಲ. ಕಾಂಗ್ರೆಸ್ ಕಾರ್ಡ್ ಯಾರು ನೋಡೋರೆ? ವರಿಷ್ಠರು ನೋಡಬೇಕು. ಒಟ್ಟು ಮೇಗ ಮಾಡ್ತಾರೆ ಅದನ್ನು. ಮಾಡಲಿಕ್ಕೆ ನಾನು ಒಬ್ಬನೇ ಇಲ್ಲ, ಭಾಳಷ್ಟು ಜನ ನಾಯಕರಿದ್ದಾರೆ, ಎಲ್ಲ ಕೂತ್ ಚರ್ಚೆ ಮಾಡ್ತಾರೆ. ಪಕ್ಷ ಮಾಡ್ಬೇಕು, ಅದು ನಾವಲ್ಲ. ಪಕ್ಷ ತೀರ್ಮಾನ ಅಂತಿಮ ತೀರ್ಮಾನ.